ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮದ ಅನ್ನದಾತರು ತಾವು. ನನ್ನನ್ನು ಬೆಂಬಲಿಸಿ, ನನ್ನನ್ನು ಪ್ರೀತಿಸಿ. ಸೊ ವಿಶ್ವ ರಾಜಕಾರಣದಲ್ಲಿ ಬಹುತೇಕ ಹಲವು ನಾಯಕರುಗಳು ತಲೆ ಕೆಟ್ಟವರಂತೆ ಕಾಣ್ತಾರೆ. ಅವರು ಬಹುತೇಕ ಅಂಗಗಳು ಸರಿಯಾಗಿ ವರ್ಕ್ ಆಗ್ತಾ ಇಲ್ವ ಅಂತ ಅನಿಸೋದುಂಟು. ಅದರಲ್ಲಿ ಮೊದಲ ಸ್ಥಾನದಲ್ಲಿರುವವರು ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಈತ ಹುಚ್ಚಿನ ತಲೆ ಇದೆಯಾ ಇಲ್ವಾ, ಅಥವಾ ಬುದ್ಧಿ ಜಾಸ್ತಿ ಆಗಿದೆಯಾ, ಅಥವಾ ಒಂದು ಒಂದು ರೀತಿ ಈ ರೀತಿ ಷಡ್ಯಂತ್ರದ ರಾಜಕಾರಣವ, ಹೀಗೆ ಹಲವು ಪ್ರಶ್ನೆಗಳಿವೆ. ಸೊ ಇಡೀ ಅಮೇರಿಕಾದ ಇತಿಹಾಸದಲ್ಲಿದೆ ಸೊ ಇಂತಹ ಇನ್ನೊಬ್ಬರು ಅಧ್ಯಕ್ಷರು ಬಂದಂತಿಲ್ಲ. ಅದರ ಜೊತೆಗೆ ಇಸಿ ಒಂದು ಸ್ಥಾನ ಗೌರವ ಅಂತ ಇರುತ್ತೆ ಕಣ್ರಿ. ಆ ಸ್ಥಾನ ಗೌರವವನ್ನು ಮೇಂಟೈನ್, ನಮಗೂ ಒಂದು ಸ್ಥಾನ ಗೌರವ ಇರಬೇಕು. ನಮ್ಮ ಸ್ಥಾನ ಗೌರವಕ್ಕೆ ಚ್ಯುತಿ ಬಂದರೆ ನಾವು ಅದನ್ನು ಬಿಟ್ಟು ಹೋಗ್ಬೇಕು. That is a thing. ಸ್ಥಾನ ಗೌರವ ಬಹಳ ಮುಖ್ಯವಾದ್ದು. ಈ ಟ್ರಂಪು ಹೋಗ್ಬಿಟ್ಟು ಆ ಅಮೇರಿಕಾದ ಸಾರಿ ಆ ಪಾಕಿಸ್ತಾನದ ಮಿಲಿಟ್ರಿ ಮುಖ್ಯಸ್ಥನ ಜೊತೆ ಮಾತನಾಡ್ತಾ ಕೂತಿರ್ತಾನಲ್ಲ, ಅವನಿಗೆ ಊಟ ಈ ಬಳಸೋದೇನು, ಸಿಹಿ ಕೊಡೋದೇನು, ಅಯ್ಯೋ ಪಾರ್ಟಿ ಕೊಡೋದೇನು, ಪಾಕಿಸ್ತಾನ ಅತ್ಯದ್ಭುತವಾದ ದೇಶ, I love Pakistan ಅಂತಾನಲ್ಲ, ಅವನ ಬಾಯಿಗೆ ಎಕ್ಕಡ ಇಡ, ಥೂ ಅಯ್ಯೋ ನನ್ನ ಮಗ ಹೋಗಲಿ. ಆದರೆ ಅವನ ಈ ಷಡ್ಯಂತ್ರದ ಬಗ್ಗೆ ನಾನು ಹೇಳ್ತಾ ಇರೋದು. ನಿಮ್ಗೆ ಗೊತ್ತಿದೆ, ಯು ಸಿ that ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅಮೇರಿಕಾದಲ್ಲಿ ಇದ್ದ ಸಂದರ್ಭದಲ್ಲೇ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಕೆನಡಾದಲ್ಲಿದ್ದರು. ಕೆನಡಾದಲ್ಲಿದ್ದಂಥ ಪ್ರಧಾನಿಗೆ ಡೊನಾಲ್ಡ್ ಟ್ರಂಪ್ ದೂರವಾಣಿ ಕರೆ ಮಾಡ್ತಾರೆ, ನಲವತ್ತು ನಿಮಿಷಗಳ ಕಾಲ ಮಾತನಾಡ್ತಾರೆ. ಆ ಬಗ್ಗೆ ನಾನು ವಿವರಿಸಿದ್ದೀನಿ. ಆದರೆ ಈ ನಲವತ್ತು ನಿಮಿಷ ಮಾತನಾಡಿದ ಬಹಳ ಇದಾದ್ದು ಅಂದರೆ ಈ ಇಡೀ ಟ್ರಂಪ್ನ ಷಡ್ಯಂತ್ರದ ಕೇಂದ್ರ ಇರೋದನ್ನು ಹೇಳ್ತೀನಿ. ಮೋದಿಯವರಿಗೆ ಹೇಳ್ತಾರೆ, ಬನ್ನಿ ಬನ್ನಿ ಮೋದಿಯವರೇ ಬನ್ನಿ, ಅಮೇರಿಕಕ್ಕೆ ಪಕ್ಕದಲ್ಲೇ ಇದ್ದೀರಲ್ಲ, ಮಾತಾಡೋಣ ಅಂತ. ಇದು ಬಹುದೊಡ್ಡ ಷಡ್ಯಂತ್ರದ ಭಾಗ ಆಗಿತ್ತು. ಅವನು ಮಾಡಿದ್ದ ಕೆಲಸ ಕರೆದಿದ್ದು ಯಾಕೆ ಅಂದರೆ, ಸೊ ಅಮೇರಿಕಾದಲ್ಲಿರುವ ಅಸೀಂ ಮುನೀರ, ಮುಲ್ಲಾ ಮುನೀರನ ಜೊತೆ ಮೋದಿಯವರನ್ನ ಕೂರಿಸ್ಬಿಡ್ಬೇಕು, ಇಬ್ಬರನ್ನ ಮುಖಾಮುಖಿ ಮಾಡಿಬಿಟ್ಟು ಎಲ್ಲ ಕಡೆ ಫುಲ್ಲು ಪ್ರಚಾರ ತಗೋಬೇಕು. ಇಸಿ ಇಬ್ಬರು ಅನ್ನ ನಾನು ಕೂರಿಸಿದ್ದೀನಿ. ಈಗ ಟ್ರಂಪ್ ದೃಷ್ಟಿಯಲ್ಲಿ ಮೋದಿ ಮತ್ತು ಮುಲ್ಲಾ ಮುನೀರ್ ನಡುವೆ ವ್ಯತ್ಯಾಸ ಇಬ್ಬರು ಸಮಾನವಾಗಿ ನೋಡೋಂಥದ್ದು. ಭಾರತ ಮತ್ತು ಪಾಕಿಸ್ತಾನವನ್ನು ಸಮಾಂತರವಾಗಿ ನೋಡೋದು. ಸೊ ಇದಿಲ್ಲಿ ಭಾರತದ ಯು ಸಿ ನಾನು ಹೇಳಿದೆ ಡಿಪ್ಲೊಮಸಿ ಎಲ್ಲಿ ಫೇಲ್ ಆಗಿದೆ ಅದ್ರ ನಾನು ಇನ್ನು ಇನ್ನು ಇನ್ನೊಂದು ಎರಡು ವಿಡಿಯೋದಲ್ಲಿ ಮಾ ಚರ್ಚೆ ಮಾಡಿದ್ದೀನಿ ನಾನು. ಈಗ ನನಗಿರುವ ಪ್ರಶ್ನೆ, ನಾನು ಇವತ್ತು ಮಾತನಾಡೋದಕ್ಕೆ ಹೊರಟಿದ್ದು, ಎಂಥ ದೊಡ್ಡ ಷಡ್ಯಂತರವನ್ನು ಮಾಡೋದಕ್ಕೆ ಹೊರಟಿದ್ದ ಅವನು ರಾಜಕೀಯ ಲಾಭಕ್ಕಾಗಿ. ಅವನಿಗೆ ಟ್ರಂಪ್ಗೆ ಅತೀ ಅರ್ಜೆಂಟಾಗಿ ಸೊ ನೋಬೆಲ್ ಪ್ರಶಸ್ತಿ ಬೇಕಂತೆ ಅವನಿಗೆ, ಅದು ತಗೊಳ್ಳೋದಕ್ಕೆ ಟ್ರಂಪ್ ಇದನ್ನೆಲ್ಲ ಮಾಡ್ತಿದ್ದಾನೆ. ಅದು ಅಮೇರಿಕಾದ ಕೈಲಿದ್ದಂಗೆ ನೊಬೆಲ್ ಪ್ರಶಸ್ತಿ ಏನೂ ಇಲ್ಲ, ಯಾರ್ಯಾರಿಗೋ ಕೊಡ್ತಾರೆ, ಬಾಂಗ್ಲಾದೇಶದ ಇವರಿಗೆ ಕೊಟ್ಟರು ಅಲ್ವಾ. ಸೊ that is the thing. ಇದು ಷಡ್ಯಂತರ ಆಗಿತ್ತು ಅಂತ. ಫಸ್ಟ್ ಟೈಮು ಮೋದಿಯವರು ಸ್ವಲ್ಪ ಎದೆ ಉಬ್ಬಿಸಿ ಮಾತಾಡಿದ್ ನೋಡಿ ನನಗೆ ಅತೀವ ಸಂತೋಷ ಆಗುತ್ತೆ. ಅಷ್ಟು ಸಂತೋಷ ಆಗಿಲ್ಲ. ಮೋದಿಯವರು ಯು ಸಿ ಟ್ರಂಪ್ ಎದುರು ಮಾತನಾಡೋ ಶಕ್ತಿ ಬಂದ್ಬಿಡ್ತಲ್ಲ ಇಷ್ಟು ಕಾಲದ ನಂತರ ಆದರು ಅಂತ ನಾನು ಅತೀವವಾಗಿ ಸಂತೋಷ ಪಟ್ಬಿಟ್ಟೆ. ಅಬ್ಬಬ್ಬಾ, ಮೋದಿಯವರಂತೂ ಬರಲ್ಲ ಅಂದ್ರಲ್ಲ ಅಲ್ವಾ, ಬ ನಾನು ಬರಲ್ಲ ರೀ, ನಂಗೆ ಬೇರೆ ಕೆಲಸ ಇದೆ ಅಂದ್ರಲ್ವಾ, ಇದಕ್ಕಿಂತ ದೊಡ್ಡದು ಏನಿದೆ ರೀ. ಅದರ ಜೊತೆಗೆ ನಾನು ಹಿಂದಿನದರಲ್ಲೂ ಹೇಳಿದ್ದೇನೆ, ಮೋದಿಯವರ ಬಗ್ಗೆ ನಮಗೆ ಸಾವಿರ ಭಿನ್ನಾಭಿಪ್ರಾಯಗಳಿವೆ. ಮೋದಿಯವರ ಕೋಮುವಾದ, ಅವರ ರಾಜಕಾರಣ, ಧರ್ಮವನ್ನು ರಾಜಕೀಯಕ್ಕೆ ಬೆರೆಸೋದು, ಅಲ್ಪಸಂಖ್ಯಾತರ ವಿರೋಧ, ಅಲ್ಪಸಂಖ್ಯಾತರನ್ನ ಬಹುದೊಡ್ಡ ಭೂತನೋ ದೆವ್ವನೋ ಅನ್ನೋ ಟೈಪ್ ಪ್ರೊಜೆಕ್ಟ್ ಮಾಡ್ತಾ ಯೂಸ್ that ಬಹುಸಂಖ್ಯಾತರನ್ನ ಎತ್ತು ಕಟ್ಟೋದು, ಅವ್ರ ರಿಲಿಜಿಯಸ್ ಭಾವನೆಗಳನ್ನೆಲ್ಲ ಎತ್ಕಟ್ಟಿ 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 ಮುಸ್ಲಿಮರ ಮೇಲೆ ದಾಳಿ ಮಾಡಿಸೋದು, ಇದು ಮೋದಿ ಆ ಗುಣವನ್ನು ನಾನು ವಿರೋಧ ಮಾಡ್ತೇನೆ. ಆದರೆ ಏನು ಮಾಡೋಣ, ಈ ದೇಶದ ಪ್ರಧಾನಿ ಅಲ್ವಾ, ಈ ದೇಶದ ಹೊರಗಡೆ ಹೋದಾಗ ನಮ್ಮ ಪ್ರಧಾನಿಯನ್ನು ನಾವು ಡಿಫೆಂಡ್ ಮಾಡಬೇಕಲ್ವಾ. ಅವ್ರಿಗೆ ಏನಾದರೂ ಟ್ರಂಪ್ ಅವಮಾನ ಮಾಡಿದರೆ ನಾವು ಎಸ್ will have to, ಯಾಕಂದ್ರೆ ಇಂಡಿಯನ್ ಭಾರತ ಪ್ರಧಾನಿ, ಈ ವ್ಯತ್ಯಾಸ ನಮಗೆ ಗೊತ್ತಿರಬೇಕು. ಸೊ ಟ್ರಂಪ್ ಇಂತಹ ಒಂದು ಬಿಸಿ ಷಡ್ಯಂತರವನ್ನು ರೂಪಿಸಿದ್ರು ಅನ್ನೋದು ಇಲ್ಲಿ ಬಹಳ ಮುಖ್ಯವಾದ ಅಂಶ. ಅದರ ಜೊತೆಗೆ ಅವರ ಡಬಲ್ ಗೇಮ್ ಹೇಗಿದೆ, ಅವರಿಗೆ ದುಷ್ಟ ಡೊನಾಲ್ಡ್ ಟ್ರಂಪ್ ಅಂತ ಹೇಳಿದ್ರೆ ಬೇರೆ ಹೇಳೋಕ್ಕಾಗಲ್ಲ. ನಂಗೆ ಜಾಸ್ತಿ ಬೈಯಕ್ಕೆ ಬರಲ್ಲ ಕಣ್ರಿ, ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈಯಕ್ಕೆ ಬರಲ್ಲ. ನಮಗೇನೋ ಸಂಸ್ಕೃತಿ ಸಂಸ್ಕೃತಿ ಅಂತ ಕಲಿಸ್ಬಿಟ್ಟಿದ್ದಾರೆ ಸಣ್ಣಿಂದ, ಅದಕ್ಕೆ ಬೈಯಕ್ಕೆ ಹೆಚ್ಚು ಶಬ್ದಗಳು ನನ್ನ ಬಳಿ ಇಲ್ಲ. ಸೊ ದುಷ್ಟ, ಅಯೋಗ್ಯ, ನೀಚ, ಚಾಂಡಾಲ ಹಿಂಗೆ ಬೈಕೋತ ಹೋಗ್ಬೋದು. ಚಾಂಡಾಲ ಅಂತ ಅನ್ಕೊಡೋದು, ಅದು ಜಾತಿ ಸೂಚಕ ಆಗ್ಬಿಡುತ್ತೆ ಅಲ್ವಾ. ದುಷ್ಟ ಅನ್ಬೋದು, ಅಯೋಗ್ಯ, ಅಯೋಗ್ಯತೆ ಇಲ್ಲಿದ್ದವನು ಅನ್ಬೋದು. ಸೊ ಈ ರೀತಿ ಶಬ್ದಗಳಿಗಾಗಿ ಹುಡುಕಾಟ ನಡೆಸಬೇಕಾಗಿದೆ. ಎಂಥ ಮನುಷ್ಯ ನೋಡಿ, ಈ ಸು ಇರಾನ್ ವಿರುದ್ಧ ಯುದ್ಧದಲ್ಲಿ ನನ್ನ ಪಾಲುದಾರಿಕೆ ಇಲ್ಲ, ನಮಗೇನೋ ಸಂಬಂಧ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಈಗ ಇರಾನ್ ಮೇಲೆ ಯುದ್ಧ ಮಾಡುವುದಕ್ಕೆ ಟ್ರಂಪ್ ಅನುಮತಿ ನೀಡಿದ್ದಾರೆ. ಆ ಮೂಲಕ ಯಾವ ಸಂದರ್ಭದಲ್ಲಿ ಇರಾನ್ ಮೇಲೆ ದಾಳಿ ನಡೆಯುತ್ತೋ ಗೊತ್ತಿಲ್ಲ. ಅದ್ರ ಜೊತೆಗೆ ಈ ಅಮೇರಿಕಾದ ರಾಜಕಾರಣದ ಒಳಸುಳಿಗಳನ್ನು ಅರ್ಥ ಮಾಡ್ಕೋಬೇಕು.
ಎಂತಹ ದುಷ್ಟ ಜನ, ಎಂಥ ಇಸಿ ಅಲ್ಲಿ ರಾಜಕಾರಣಿಗಳು, ಎಸ್ಪೆಷಲಿ ನಾನು ಅಲ್ಲಿ ಜನರ ಬಗ್ಗೆ ಮಾತನಾಡಲ್ಲ, ಅಲ್ಲಿ ಜನರ ಬಗ್ಗೆ ಮಾತನಾಡಲ್ಲ, ಜನ ಎಲ್ಲ ದೇಶದಲ್ಲೂ ಹಾಗಿರ್ತಾರೆ, ಅವರ ಪ್ರಭುತ್ವ ಆಡಳಿತದ ಬಗ್ಗೆ ಮಾತನಾಡಿ. ಈಗ ಹೇಳ್ತಾ ಕೊಲ್ಲಿ ರಾಷ್ಟ್ರವನ್ನು ಇಸಿ ರಾಷ್ಟ್ರಗಳನ್ನು ಅವರು ನಡೆಸಿದ ರಾಜಕಾರಣ ಹಾಗೆ ನೋಡಿದರೆ ಇಸಿ ಇರಾನ್ ಕೊಲ್ಲಿ ರಾಷ್ಟ್ರ ಅಲ್ಲ. ಸೊ ಈ ಕೊಲ್ಲಿ ರಾಷ್ಟ್ರಗಳ ರಾಜಕಾರಣ ಅದಕ್ಕೆ ಸಂಬಂಧ ಇದೆ, ಅದರ ಪಕ್ಕದಲ್ಲಿದೆ ಅಲ್ವಾ. ಸೊ ಈ ಒಂದು ಅರಬ್ ರಾಷ್ಟ್ರಗಳ ರಾಜಕಾರಣದಲ್ಲಿ ಮಹಾನ್ ದ್ರೋಹವನ್ನು ಮಾಡಿದ್ದ ಅಮೇರಿಕ ಅಂತ. ಅಲ್ಲಿರುವ ಕೆಲವು ದೇಶಗಳನ್ನ ತನ್ನ ಕಟ್ಪುತ್ಲಿ ಅಂತಾರೆ ನೋಡಿ, ಆ ರೀತಿ ಮಾಡಿಟ್ಕೊಂಡಿದ್ದು ಸೌದಿ ಅರೇಬಿಯಾ, ಕುವೈತ್, ಇವ್ರನ್ನೆಲ್ಲ ತನ್ನ ಇದಾಗಿ ಮಾಡ್ಕೊಂಡಿದ್ದು. ಇರಾಕನ್ನು ನಾಶಪಡಿಸ್ಬಿಟ್ರು. ಸುಳ್ಳು ಆರ ಹಾಗೆ ನೋಡಿದರೆ ಯು ಸಿ ಸದ್ದಾಮ್ ಹುಸೇನ್ ಇರೋವರೆಗೆ ಇರಾನ್ನಲ್ಲಿ ಉಗ್ರಗಾಮಿ ಚಟುವಟಿಕೆಗಳು, ಭಯೋತ್ಪಾದಕರು, ಧಾರ್ಮಿಕ ಇವರು ಇರಲಿಲ್ಲ. ಇದನ್ನು ಮುಗಿಸಿ ಅಲ್ಲಿ you see that I S I S ಅಂತಹ ಉಗ್ರಗಾಮಿ ಸಂಘಟನೆಗಳು ಜೀವ ಕೊಡೋದಕ್ಕೆ ಕಾರಣ ಮಾಡ್ತಾ ಅಮೇರಿಕ. ಈಗ ಪಾಕಿಸ್ತಾನದಲ್ಲೂ ಅದನ್ನೇ ಮಾಡ್ತಾರೆ. ಪಾಕಿಸ್ತಾನದಲ್ಲಿ ನಮ್ಮ ಸ್ನೇಹಿತ ಆತ್ಮ I love Pakistan, I love Pakistan ಅಂತಾನಲ್ರಿ ಟ್ರಂಪ್ ನನ್ನ ಮಗ ಇವನು ಥೂ. ಸೊ ಅಲ್ಲೂ ಈಗ ಅದೇ ಆಗುತ್ತೆ. ಆದರೆ ಇದರಿಂದ ಏನು ಗೊತ್ತಾ, ಇದೇನೋ ಭಾಳ ಕೆಲಸ ಮಾಡೋಕ್ಕೆ ಹೋಗಿದ್ರು, ಇದಕ್ಕೆ ಮುನೀರ್ಗೂ ಅಸೀಂ ಮುನೀರ್ಗೂ ಗೂಟ ಬಿದ್ದಂಗೆನೇ ಇದು. ಅದು ಅದು ಇನ್ನೊಂದು ಆ್ಯಂಗಲ್. ಯಾಕೆಂದರೆ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಟ್ರಂಪ್ ಮತ್ತು ಮುನೀರ್ ಮೀಟಿಂಗ್ನಲ್ಲಿ ಟ್ರಂಪ್ ಹೇಳಿದ್ದು ಇರಾನ್ ವಿರುದ್ಧದ ಯುದ್ಧದಲ್ಲಿ ನಮಗೆ ಸಹಕರಿಸಿ ಅಂತ. ಪಾಕಿಸ್ತಾನ ಸಹಕರಿಸುತ್ತಾ? ಈಗಾಗಲೇ ಇರಾನ್ಗೆ ಮತ್ತು ಪಾಕಿಸ್ತಾನಕ್ಕೆ ಗಡಿ ಇದೆ, ನಿಮ್ಗೆ ಗೊತ್ತಲ್ವಾ? ಇರಾನ್ ಪಾಕಿಸ್ತಾನದ ಗಡಿಯಲ್ಲಿದೆ. ಸೊ ಈಗ ಗಡಿಯನ್ನು ಕ್ಲೋಸ್ ಮಾಡಲಾಗಿದೆ. ಈ ಗಡಿ ಕ್ಲೋಸ್ ಮಾಡಿದ ಪರಿಣಾಮಗಳು ಬೇರೆ ಬೇರೆ ರೀತಿ ಆಗ್ತಾ ಇದ್ದಾವೆ ಪಾಕಿಸ್ತಾನದಲ್ಲಿ. ಒಂದು ಭಾಳಷ್ಟು ಯು ಸಿ that ತೈಲ ಉತ್ಪನ್ನಗಳಿದೆಯಲ್ಲ, ಅದೆಲ್ಲ ಅಲ್ಲಿ ಕಳ ಕಳ್ಳಕ್ಕೆ ಸಾಗಾಣಿಕೆ ಆಗಿ ಪಾಕಿಸ್ತಾನಕ್ಕೆ ಬರ್ತಿದ್ವು, ಅದು ನಿಂತು ಹೋಗಿದೆ. ಈಗ ಗಡಿ ಕ್ಲೋಸ್ ಮಾಡಿದೆ. ಹಾಗಿದ್ರೆ ಅಲ್ಲಿ ಹೋಗ್ಬಿಟ್ಟು ಮುಸ್ಲಿಂ ಬ್ರದರ್ಹುಡ್ ಏನೇ ಆಗಲಿ ಇರಾನ್ಗೆ ನಮ್ಮದೆಲ್ಲ ಬೆಂಬಲ, ನಾವು ಮುಸ್ಲಿಮರು ನೀವು ಮುಸ್ಲಿಮರು ನಾವು ಒಂದು ಅಂದ್ಕೊಂಡು ಹೊಂಟ್ರು ಪಾಕಿಸ್ತಾನದವರು. ಸೊ ಅಂದ್ಬಿಟ್ಟು ಅಗತ್ಯ ಬಿದ್ದರೆ ನಮ್ಮ ಅಣ್ವಸ್ತ್ರವನ್ನು ಇರಾನ್ಗೆ ಕೊಡ್ತೀವಿ ಅಂದರು. ಮುನೀರ್ ಸಾಬಣ್ಣ ಅಲ್ಲಿ ಹೋಗಿ ಐದಕ್ಕಿದ್ದಂಗೆ ಟೋಪಿ ತಿರ್ಸ್ಬಿಟ್ಟು ಟ್ರಂಪ್ ಜೊತೆ ಊಟ ಮಾಡಿ ಕೂತ್ಕೊಬಿಟ್ಟು ಇರಾನ್ಗೂ ಕೂಡ ಅವರು. ಈಗ ಇರಾನ್ಗೇನು ಇರಾನ್ಗೆ ಅಣ್ವಸ್ತ್ರ ಕೊಡೋದು ಇಲ್ಲ, ಇನ್ನೊಂದಿಲ್ಲ. ಟ್ರಂಪಿನ ಊಟ ಆ ತರಿಕೆ ಬಿರಿಯಾನಿ ಕೊಡ್ಬೋದು ಅನಿಸುತ್ತೆ. ಪಾಕಿಸ್ತಾನದಲ್ಲಿ ಬಿರಿಯಾನಿ ಅಂದರೆ ಭಾಳ ಇಷ್ಟ ಅಲ್ವಾ? ಸೊ ಒಳ್ಳೆ ಬಿರಿಯಾನಿ ಮಾಡಿಸಿರ್ಬೋದು ಶ್ವೇತ ಶ್ವೇತ ಭವನದಲ್ಲಿ. ಸೊ ಬಿರಿಯಾನಿ ಮಾಡಿಸಿ ಬಿರಿಯಾನಿ ತಿನ್ನಿಸಿರ್ಬೋದು. ಅಷ್ಟಕ್ಕೆ ಮುನೀರ್ ಸಾಬ್ ಖುಷ್ ಹುವಾ.
ಮೊಗಾಂಬ ಖುಷ್ ಅಂದ್ಕೊಂಡು ಅಣ್ಣಯ್ಯ ಐದು ದಿವಸ ಕೂತ್ಕೊಂಡ್ಬಿಟ್ಟು ಆಯಿತಾ ಅವರಿಗೆ ಎಸ್ ಪಾ ಟ್ರಂಪ್ ಪ್ಲೇಡ್ ಎ ಗೇಮ್. ಆ ಮೂಲಕ ಪಾಕಿಸ್ತಾನಕ್ಕೆ ಒಳ್ಳೇದು ಮಾಡ್ತಾ ಇಲ್ಲ ಅವರು, ಪಾಕಿಸ್ತಾನವನ್ನು ಮುಳುಗಿಸ್ತಿದ್ದಾನೆ ಮತ್ತು ಇಸ್ಲಾಮಿಕ್ ಕಂಟ್ರೀಸ್ಗಳನ್ನು ಒಂದು ಕಡೆ ಹೊಡಿತಾ ಇದ್ದಾನೆ. ಅದ್ರ ಜೊತೆಗೆ ಭಾರತಕ್ಕೆ ಬುದ್ಧಿ ಕಲಿಸ, ಉಳಿದು ಹಾಳಾಕೊಂಡು ಹೋಗಲಿ ಅವ್ರು ಯಾರ್ದೋ ಮಾಡಲಿ, ಅವ್ರಿಗೇನೋ ಗೊತ್ತಿಲ್ಲ. ಭಾರತಕ್ಕೆ ಬುದ್ಧಿ ಕಲಿಸ್ಬೇಕು, ಮೋದಿಯವರಿಗೆ ಬುದ್ಧಿ ಕಲಿಸ್ಬೇಕು, ಬಿಡು ಕೂಡುದು ಎರಡೇ ಅವನ ಉದ್ದೇಶ. ಹಾಗೆ ನೋಡಿದ್ರೆ ನಾನು ಬೇರೆ ರೀತಿ ನೋಡ್ತೇನೆ. ನೋಡೋಕೆ ಅನಿಸುತ್ತೆ ಗೊತ್ತಾ, ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಅವರು ಭಾರತದ ಟ್ರಂಪ್ ಆಗಿ ಕಾಣ್ತಾರೆ ನನಗೆ. ನರೇಂದ್ರ ಮೋದಿಯವರು, ಟ್ರಂಪ್ ಅವರು ಅಮೇರಿಕಾದ ನರೇಂದ್ರ ಮೋದಿಯಾಗಿ ಕಾಣ್ತಾರೆ. ಇಬ್ಬರು ಕ್ಯಾರೆಕ್ಟರ್ಗಳಲ್ಲಿ ಅವರ ಅಪ್ರೋಚಲ್ಲಿ ಬಹಳ ಸಾಮ್ಯ ಇದೆ. ಒಂದು ವ್ಯತ್ಯಾಸ ಏನು ಅಂದರೆ, ಒಂಥರ ಯು ಸಿ ಟ್ರಂಪ್ ಅನ್ಪ್ರೆಡಿಕ್ಟೇಬಲ್ ಅಂತ. ಅವ್ರು ಹೀಗೆ ಹೇಳ್ತಾರೆ ಅಂತ ಈಗ ಹೇಳಿದ ನಾಳೆ ತಿರ್ಸ್ಬಿಡ್ತಾರೆ, ನಾಳೆ ತಿರ್ಸ್ಬಿಟ್ಟು ಇನ್ನೊಂದು ರೀತಿ ಹೇಳ್ತಾರೆ. ಅವ್ರು ನೀವು ಮಾತು ನಂಬಕ್ಕೆ ಆಗಲ್ಲ, ಯಾವ ಟೈಮಿಗೆ ಅವ್ರು ಯೂ ಟರ್ನ್ ತಗೋತಾನೆ ಇನ್ನೊಂದು ಮಾಡ್ತಾನೆ ಗೊತ್ತಿಲ್ಲ. ಮೋದಿಯವರು ಟರ್ನೇ ತಗೊಳ್ಳಲ್ಲ, ಅವರು ಫುಲ್ ಯೂ ಟರ್ನ್ ತ ಹೊಡ್ಕೊಂಡು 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 ಯೂ ಟರ್ನ್ ತಗೋತಿರ್ತಾನೆ ಟ್ರಂಪು. ಮೋದಿಯವ್ರ ಟರ್ನೇ ಇಲ್ಲ, ಒಂದೇ ದಾರಿ ಹೀಗಿದ್ದಾಗ ಅವ್ರ ಅಕ್ಕ ಪಕ್ಕ ಮೇಲೆ ಕೆಳಗೆ ಎಲ್ಲೂ ನೋಡಲ್ಲ. ಯು ಸಿ ಡ್ರೆಸ್ ಚೇಂಜ್ ಮಾಡ್ತಾರೆ ಹೋಗ್ತಾರೆ, ಡ್ರೆಸ್ ಚೇಂಜ್ ಮಾಡ್ತಾರೆ ಹೋಗ್ತಾರೆ. ಯು ಸಿ that ಯಾವ್ಯಾವ ಕಾರ್ಯಕ್ರಮಕ್ಕೆ ಯಾವ್ಯಾವ ಡ್ರೆಸ್ಸು, ಯಾವ್ಯಾವ ಡ್ರೆಸ್ ಹಾಕಬೇಕು. ರಾಮನ್ ಪಾರ್ಟ್ ಮಾಡಿದ್ರೆ ರಾಮನ್ ಡ್ರೆಸ್ಸು, ನಾರ್ಮಡಿ ರಾವಣ್ ಪಾರ್ಟ್ ಮಾಡಿದರೆ ರಾವಣ್ ಇದು, ಶೂರ್ಪನಖಿ ಪಾರ್ಟ್ ಮಾಡಿದ್ರೆ ಶೂರ್ಪನಖಿ ಡ್ರೆಸ್ಸು. ಹೀಗೆ ಡ್ರೆಸ್ ಚೇಂಜ್ ಮಾಡೋದು ಹೋಗ್ತಾ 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 ಇರೋದು ಸಭೆಯ ಸಂದರ್ಭದಾಗಿ ಭಾಷಣ ಹೊಡೆಯೋದು. ಸೊ ಸೊ ಬ ಪ್ರತಿ ನಿಮಿಷ ಟ್ವೀಟ್ ಮಾಡಿ ಭಾಷಣ ಮಾಡೋದು ಟ್ರಂಪ್ ಸಾಹೇಬರು. ಮೋದಿಯವರು ಅವರ ಇಡೀ ಒಂದು ಮುನ್ನೂರು ನಾನ್ನೂರು ಜನ ಮಾಧ್ಯಮ ನೋಡ್ಕೊಳಕ್ಕಿದ್ದಾರೆ ಅವರಲ್ಲಿ. ಅವರು ಮೋದಿ ಹೆಸರು ಹೇಳ್ಬಿಟ್ಟು ಅವಾಗ ಅವಾಗ ಟ್ವೀಟ್ ಮಾಡೋದು, ಹಾಕೋದು, ಅದು ಇದು ಮಾಡ್ತಿರ್ತಾರೆ. ಅದು ಬಿಟ್ಬಿಟ್ರೆ ಮೋದಿ ಸಾಹೇಬರು ಮಾಧ್ಯಮವನ್ನು ಎದುರಿಸೋದೇ ಇಲ್ಲ. ಇವನಿಗೆ ಟ್ರಂಪ್ಗೆ ಮಾಧ್ಯಮ ಅಂದರೆ ಖುಷಿ ರೀ ರೀತಿ, ಮಾಧ್ಯಮ ಅಂದರೆ ಮುಗಿದೋಯ್ತವ್ರೆ. ಸೊ ಇಬ್ಬರ ನಡುವೆ ಸಾಮ್ಯನೂ ಇದೆ, ವ್ಯತ್ಯಾಸನೂ ಇದೆ. ಇದರ ಗಂಭೀರವಾಗಿ ಹೇಳೋದಾದರೆ ಈಗ ಸಿ ಈ ಟ್ರಂಪ್ ಅವರ ಈ ಒಂದು ಯುದ್ಧ ಘೋಷಣೆ ಏನಿದೆ ಇರಾನ್ ಮೇಲೆ, ಅದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ. ಸೊ ಇಡೀ ಐರೋಪ್ಯ ರಾಷ್ಟ್ರಗಳೇ ಮೋಸ್ಟ್ ಪ್ರಾಬಬ್ಲಿ ಈಗಾಗಲೇ ಟ್ರೇಡ್ ಡೀಲ್ ಮಾಡಿರುವ ಇಂಗ್ಲೆಂಡ್ ಸ್ವಲ್ಪ ಮಟ್ಟಿಗೆ ಸಪೋರ್ಟ್ ಮಾಡುತ್ತೆ ಅಂತ. ಉಳಿದ ಐರೋಪ್ಯ ರಾಷ್ಟ್ರಗಳು ಏನು ಮಾಡ್ತವೆ ಗೊತ್ತಿಲ್ಲ. ಹಾಗೆ ನೋಡಿದರೆ ನಾಳೆ ಯು ಸಿ ಒಂದು ಸಭೆಯನ್ನು ನಡೆಸ್ತಿದ್ದಾರೆ, what to do, whether to support you see the Trump or not, ಏನು ಮಾಡಬೇಕು ಅಂತ. ಈಗಾಗಲೇ ಅಮೇರಿಕಾದ ಯುದ್ಧ ವಿಮಾನಗಳು, ಹಡಗುಗಳು ಎಲ್ಲ ಕೂಡ ಇರಾನ್ ಹತ್ತ ಹೊರಟಿವೆ. ಸೊ ಇಡೀ ಈ ವಿಶ್ವ ಒಂದು ಸಾವಿನ ಮನೆಯಾಗುವ ಲಕ್ಷಣ ಕಾಣುತ್ತೆ.
ಸಾವಿನ ಮನೆಯ ಸರದಾರರು ಅಂತ ನಾನು ಕರೆಯೋದಕ್ಕೆ ಇಷ್ಟ. ಸಾವನ್ನು ನೋಡಿ ಸಂತೋಷ ಪಡೋ ಅಂತಂದು, ಖುಷಿ ಪಡ್ತಾರೆ ಅಂತಂದು. ಇಸ್ರೇಲ್ ಗಾಜಾದಲ್ಲಿ ನಡೆಸಿದ ಮಾರಣ ಹೋಮ ಇದೆಯಲ್ಲ, ಎರಡು ವರ್ಷಗಳ ಪುಟ್ಟ ಪುಟ್ಟ ಮಕ್ಕಳ ಹೆಣ, ಅವ್ರಿಗೇನ್ರಿ ಸಂಬಂಧ ಇದೆ? ಸಣ್ಣ ಸಣ್ಣ ಮಕ್ಕಳು, ಇನ್ನು ಜಗತ್ತಿಗೆ ಕಣ್ಣು ಬಿಡಬೇಕಾದವರು, ಅಂಥವ್ರನ್ನೆಲ್ಲ ಬಾಂಬ್ ಹಾಕಿ ಸಂಹಾರ ಮಾಡಿಬಿಟ್ರು. ಅದನ್ನು ನೋಡಿ ಎಸ್ ಇಸ್ರೇಲ್ ಅಭಿಮಾನಿಗಳೆಲ್ಲ ಭಾರತದಲ್ಲಿ ಸೇರಿ ಸಂತೋಷಪಟ್ಟರು. ಇವರೆಲ್ಲ ಸಾವನ್ನು ನೋಡಿ ಸಂತೋಷ ಪಡುವವರು, ಸಾವಿನ ರಾಜಕಾರಣವನ್ನು ಮಾಡೋಂಥವ್ರು, ಅವರೆಲ್ಲ ಸಂತೋಷಪಟ್ಟರು. ಈಗ ಇರಾನ್ನು ಹಾಗೆ, ಇರಾನ್ದಲ್ಲೂ ಮುಲ್ಲಾ ಇದ್ದಾರೆ. ಈ ಎಲ್ಲ ಧಾರ್ಮಿಕ ಇವರೇನಿದ್ದಾರೆ ಮುಲ್ಲಾಗಳಿದೆಯಲ್ಲ, ಅವರು ಸಹ ಹಣೆ ಬರನೇ ಅಷ್ಟು. ಅವ್ರು ಹೋಗ್ಬಿಟ್ಟು ಆಸ್ಪತ್ರೆ ಮೇಲೆ ಹಾಕ್ತಾರೆ. ಅಲ್ಲಿ ಯಾರ್ಯಾರು ಸತ್ರ ಗೊತ್ತಿಲ್ಲ ಇಸ್ರೇಲ್ನಲ್ಲಿ. ಸೊ ಇದನ್ನು ನಾನು ಇದು ಯಾವ ರೀತಿ ಅಂದರೆ, ಒಂದು ರೀತಿ ನಮ್ಮ ಭಾರತದ ಒಳಗಡೆ ಆರ್ ಎಸ್ ಎಸ್ನವರೆಲ್ಲ ಇದ್ದಾರಲ್ಲ, ಅವರು ಒಂಥರ ಮುಲ್ಲಾಗಳೇ, ಹಿಂದೂ ಮುಲ್ಲಾಗಳು ಅನ್ಬೋದು. ಮೋದಿ, ಅಮಿತ್ ಶಾ. ಈ ಅಮಿತ್ ಶಾ ಅವರ ಹೆಸರು ಹೇಳಕ್ಕೆ ನೆನಪಾಯಿತು. ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ ಗ್ರೇಟ್ ಅಮಿತ್ ಶಾ ಅವರು. ಏನಂದರೆ, ಯಾರ್ಯಾರು ಇಂಗ್ಲೀಷ್ ಮಾತಾಡ್ತಾರೋ ಅವರು ಯುಸಿ ಅದಕ್ಕಾಗಿ ಪರಿತಪಿಸುವ ಕಾಲ ಬರುತ್ತಂತೆ. ಸೊ ಇಂಗ್ಲೀಷ್ ಅಂದರೆ ಇಂಗ್ಲೀಷ್ ಮಾತನಾಡಲೇ ಕೂಡ್ದಂತೆ. ಭಾರತೀಯ ಭಾಷೆಗಳು ನಮ್ಮ ಸಂಸ್ಕೃತಿ ಪರಂಪರೆ. ಅಲ್ರೇ ಗೃಹ ಸಚಿವರೇ, ಇಂಗ್ಲೀಷ್ ಕಲಿತು ಭಾರತದ ಲಕ್ಷಾಂತರ ಕೋಟ್ಯಾಂತರ ಜನ ವಿದೇಶದಲ್ಲೂ ಬದುಕಟ್ಕೊಂಡ್ರಲ್ರಿ. ಇಡೀ ಅಮೇರಿಕಾದ ಸಿಲಿಕಾನ್ ವ್ಯಾಲಿಯನ್ನು ತಮ್ಮ ನಿಯಂತ್ರಣಕ್ಕೆ ತಗೊಂಡ್ರಲ್ಲಿ ಸುಂದರ್ ಪಿಚೈಯಿಂದ ಪ್ರಾರಂಭ ಆಗಿ ಎಲ್ಲರೂ ಕೂಡ ಇಂಗ್ಲೀಷ್ ಕಲ್ತು ಹೋದದ್ದು ಕಣ್ರಿ. ನೀವು ಇಂಗ್ಲೀಷ್ ಕಲಿದೆ ಹಿಂದಿ ಇಲ್ಲಿ ಮಾತಾಡಿ ಕಲ್ತಿದ್ರೆ ಅವ್ರು ಹೋಗ್ಬಿಟ್ಟು ರಾಮ ಮಂದಿರಕ್ಕೆ ರಾಮನಿಗೆ ಅಭಿಷೇಕ ಮಾಡ್ಕೊಂಡು ಕೂತ್ಕೋಬೇಕಾಗಿತ್ತಲ್ರಿ ಅಂತ ಮಾತನಾಡ್ತೀರಿ. ನೀವೇ ನೀವು ಮಾಡೋ ಕೆಲಸ ಇಷ್ಟೇ, ಭಜನೆ, ಮಂತ್ರ, ನೀರು. ಏನು ಇಂಗ್ಲೀಷ್ ಕಲಿಬೇಡಿ, ಇಂಗ್ಲೀಷ್ ಕಲ್ತ್ಬಿಟ್ರೆ ಬುದ್ಧಿ ಬೆಳೆದ್ಬಿಡುತ್ತೆ ಅಲ್ವಾ? ಭಾರತೀಯ ಭಾಷೆ ಕಲ್ತ್ಬಿಟ್ರೆ ಅದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ. ನಿಲ್ಲಿಸಿ ನಿಮ್ಮ ಮಕ್ಕಳಿಗೆ ಇಂಗ್ಲೀಷ್, ಹಾಂ ನಿಮ್ಮ ಮಗನಿಗಂತೂ ಇಂಗ್ಲೀಷ್ ಬರಲ್ಲ ಬಿಡಿ, ಅದಕ್ಕೆ ಒದ್ದಾಡೋದು ನೋಡಿದ್ದೀರಿ, ಜೈಶಾಗಿ ಇಂಗ್ಲೀಷ್ ಬರಲ್ಲ, ಅದಕ್ಕೆ ನೀವು ಹಿಂಗೆ ಹೇಳಿದ್ರೆ ಗೊತ್ತಿಲ್ಲ. ನಿಮಗೆ ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಬರುತ್ತೋ ಅಮಿತ್ ಶಾ ಗೊತ್ತಿಲ್ಲ ನನಗೆ, ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೀವು ಗುಜರಾತಿ, ಹಿಂದಿ ಎಲ್ಲ ಕಡೆ ಪ್ರಚಾರ ಬಳಸಿ ವಿಶ್ವ ಮಾನವರಾಗಿ ಅಷ್ಟೇ, ಇನ್ನೇನೂ ಹಾಕಾಗಲ್ಲ ನಿಮ್ಗೆ. ಅಷ್ಟು ಪೂಜೆ ಪುನಸ್ಕಾರ, ಸಂಗಮ, ಅಲ್ಲೋಗಿ ಮುಳುಗೋದು, ಇಲ್ಲೊಂದು ಮಾಡೋದು, ಇನ್ನೇನು ಬೇಡ ಜಗತ್ತಲ್ಲಿ. ಕಂಪ್ಯೂಟರ್ ಬೇಡ, ಆಲೋಚನೆಗಳು ಬೇಡ, ವೈಜ್ಞಾನಿಕ ದೃಷ್ಟಿ ಬೇಡ, ಎಂಥದ್ದು ಬೇಡ. ಮುಚ್ಚಾಕಿ ಎಲ್ಲ ಬಿಟ್ಬಿಡಿ ಅತ್ಲಾಗೆ, ಬಿಟ್ಬಿಟ್ಟು ಗಂಟೆ ಕೊಡಿಸ್ಬಿಡಿ ಎಲ್ಲರಿಗೂ. ಅವಾಗ ಕೊರೋನಾ ಬಂದಾಗ ಮೋದಿಯವರು ಹೊಡೆಸಿದ್ರಲ್ಲ, ಎಲ್ಲರ ಮನೆಗೂ ದೀಪ, ಗಂಟೆ, ಎಲ್ಲ ಗಂಟೆ ಹಿಡ್ಕೊಬಿಡ್ತೀರ, ಟಣ್ಣ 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 ಗಂಟೆ ಅಲ್ಲಾಡ್ಸೋಕೆ ಹೇಳಿ ಜನರಿಗೆ ಸಾಕು ಜೀವನ. ಗಂಟೆ ಅಲ್ಲಾಡ್ಸೋದು, ಎಲ್ಲೆಲ್ಲ ಸಂಗಮಕ್ಕೆ ಹೋಗೋದು, ಮುಳುಗೋದು, ಕುಂಭಮೇಳ ಮಾಡೋದು, ಇಂಥದ್ದನ್ನೇ ಮಾಡ್ಕೊಂಡು ಜೀವನ ಪೂರ್ಣ ಕಳೀರಿ. ದೇಶ will go back to ಎರಡು ಸಾವಿರ ವರ್ಷ ಹಿಂದಕ್ಕೆ ಅಷ್ಟೇ ನೀವು ಮಾಡೋದು. ಎನಿವೆ, ಪ್ರಾಸಂಗಿಕವಾಗಿ ಈ ಮಾತನ್ನು ನಾನು ಹೇಳಿದ್ದು ಅಷ್ಟೇ. ಸೊ ಒಂದು Trump is a too dangerous man, ಮಹಾನ್ ಅಪಾಯಕಾರಿಯಾದ ಮನುಷ್ಯ. ಮಾನವ ಕುಲಕ್ಕೆ ಅವರ ಮಾತಿಗೆ ಇದಕ್ಕೆ ಸಂಬಂಧ ಇಲ್ಲ. ಎಂಥ ಮಾತನಾಡ್ಬಿಟ್ಟಾರೆ.
ನನಗೆ ಸಂಬಂಧ ಇಲ್ಲ. ಇಸ್ರೇಲು ಅದೇ ಯುದ್ಧ ಮಾಡ್ತಾ ಇದೆ. ಇಸ್ರೇಲಿಗೆ ಶಸ್ತ್ರಾಸ್ತ್ರ ಎಲ್ಲ ಕೊಟ್ಟು ಅವರನ್ನು ಬಿಟ್ಟು ಗಾಜಾಪಟ್ಟಿಯಲ್ಲಿ ಹೊಡೆಸಿ, ಈ ಕಡೆ ಇರಾನ್ನಲ್ಲಿ ಹೊಡೆಸಿ, ಅವರ ಸಂಹಾರ ಮಾಡಿಸಿ, ಹೆಣದ ರಾಜಕಾರಣ ಮಾಡಿ ಈಗ ನೇರವಾಗಿ ಇರಾನ್ ವಿರುದ್ಧ ಯುದ್ಧಕ್ಕೆ ನಿಂತಿದ್ದಾರೆ. ಅಲ್ಲಿ ಅಧಿಕಾರವನ್ನು ಚೇಂಜ್ ಮಾಡಿಸ್ಬಿಟ್ಟು ಏನೋ ಹೊಸಬರು ತಂದು ಕೂರಿಸ್ತಾರೆ. ಇದು ಅಮೇರಿಕಾದ ದುಷ್ಟ ರಾಜಕಾರಣ. ಅವರಿಡೀ ಮಾನವ ಇತಿಹಾಸದಲ್ಲಿ ಭಯೋತ್ಪಾದಕರನ್ನು ಹುಟ್ಟಿ ಹಾಕಿದವರೇ ಅಮೇರಿಕ, ಹುಟ್ಟಿ ಹಾಕಿಸಿದೆ ಅಮೇರಿಕ. ಮೂಲ ಅಲ್ಲೇ ಇದೆ. ಅವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಎಷ್ಟೋ ಭಯೋತ್ಪಾದಕರನ್ನ ಸೃಷ್ಟಿ ಮಾಡಿದರು, ಟೆರರಿಸ್ಟ್ಗಳನ್ನ ಸೃಷ್ಟಿ ಮಾಡಿದರು. ಯಾರ್ಯಾರು ಟೆರರಿಸ್ಟ್, ಜನತಂತ್ರ ವಿರೋಧಿಗಳು, ನಾವು ಜನತಂತ್ರ ರಕ್ಷಕರು ಅಂತ ಹೇಳ್ತಾ ಜನತಂತ್ರ ವಿರೋಧಿಗಳನ್ನು, ಮನುಷ್ಯ ವಿರೋಧಿಗಳನ್ನು, ಮಾನವೀಯತೆ ವಿರೋಧಿಗಳನ್ನು ಬೆಳೆಸೋದು ಈಗ ಅಸೀಂ ಮುನೀರಿನ ಟೈಪ್ ಜನರನ್ನು. It is too dangerous, it's too dangerous. ಈ ಸಂದರ್ಭದಲ್ಲಿ ಭಾರತ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮಾತನಾಡಬೇಕಾಗಿತ್ತು. ಇನ್ನೊಂದು ವಿಚಾರ ಮಾತಾಡ್ತೀನಿ, whether India should go to go near to China or not, this is the very big question. ಈ ಕ್ವಶನ್ ಬಗ್ಗೆ ಕೂಡ ನಾನು ಮಾತನಾಡ್ತೀನಿ ಇನ್ನೊಂದು ವಿಶ್ಲೇಷಣೆಗೆ. ಇವತ್ತಿಗೆ ಇಷ್ಟೇ ಸಾಕು. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.